ಅಂದರೆ ಬಡವರ ಮಕ್ಕಳು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಆಲೋಚನೆ ಮಾಡಿದಾಗ ಅದು ಭಾಷೆ ಅಂತ ನಾವು ಮೀರಿ ಬಡ ಮಕ್ಕಳು ಎಲ್ಲಿ ಓದ್ತಿರ್ತಾರೋ ಆ ಮಕ್ಕಳಿಗೆ ನಾವು ಸಪೋರ್ಟ್ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಏನಂತಂದರೆ ಎಲ್ಲಿ ನೀಡಿದೆ ಅಂತ ನನಗೆ ಗೊತ್ತಾಗೋದಿಲ್ಲ, ಅದು ಶಿಕ್ಷಕರ ಒಂದು ಅವ್ರ ಜವಾಬ್ದಾರಿ. ಅದು ಎಲ್ಲಿ ಶಿಕ್ಷಕರು ನಮ್ಮ ಶಾಲೆಗೆ ನೀಡಿದೆ ಅಂತ ಅಲ್ಲಿ ಅವೈಲೇಬಲ್ ಇರುವಂಥ ದಾನಿಗಳಿಗೆ ಹೋಗಿ ಮೀಟ್ ಮಾಡಿದಾಗ ಆ ದಾನಿಗಳು ರೆಸ್ಪಾಂಡ್ ಆಗ್ತಾರೆ. ಈಗ ನಾನು ಏನೋ ಒಂದು ಬುಕ್ಸು ಬ್ಯಾಗ್ಸು ಕೊಟ್ಟಾಗ ತಗೊಂಡು ಅಷ್ಟಕ್ಕೆ ಇವರು ನಿಲ್ತಿಲ್ಲ, ಇನ್ನೂ ಇನ್ನೂ ಮಕ್ಕಳಿಗೆ ಇನ್ನೂ ಏನೆಲ್ಲ ಸಾಧ್ಯ ಆಗುತ್ತೋ ಅದೆಲ್ಲ ಕೂಡ ಕೇಳ್ತಾರೆ. ನಾವು ಕೊಡೋಕ್ಕಾಗುತ್ತೋ ಇಲ್ವೋ ಅದು ಸೆಕೆಂಡರಿ, ಬಟ್ ಕೇಳೋ ಅಂಥ ಒಂದು ಇಂಟ್ರೆಸ್ಟು ಅದು ಶಿಕ್ಷಕರಲ್ಲಿ ಹುಟ್ಟಬೇಕು. ಆ ಅಂಥ ಒಂದು ಶಿಕ್ಷಕರಲ್ಲಿ ಈ ಶಾಲೆಯ ಶಿಕ್ಷಕರು ಪ್ರಥಮ ಸ್ಥಾನದಲ್ಲಿ ಇರ್ತಾರೆ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಈಗ ನಾನು ಹೇಳೋದು ಮಕ್ಕಳಿಗೆ ಅರ್ಥ ಆಗ್ತಾ ಇದೆಯೋ ಇಲ್ಲೋ, ಬಟ್ ಎಲ್ಲರೂ ಸೊ ಆ ಆ ಒಂದು ನಿಟ್ಟಿನಲ್ಲಿ. ಬಟ್ ಇನ್ನೇನಂತಂದ್ರೆ ಈಗ ಇಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳು ಯಾವುದೇ ಮಕ್ಕಳಿಗೂ ಕಡಿಮೆ ಇಲ್ಲ. ನಿಮ್ಮಲ್ಲಿರುವಂಥ ಒಂದು ಅಗಾಧವಾದಂಥ ಶಕ್ತಿ ಏನಿದೆ ಅದನ್ನ ಸದ್ಬಳಕೆ ಮಾಡುವಂಥ ಜವಾಬ್ದಾರಿ ಶಿಕ್ಷಕರಲ್ಲಿದೆ. ಅವರು ಪೇರೆಂಟ್ಸ್ ಏನಂತಂದ್ರೆ ಈ ಶಿಕ್ಷಣ ಹೆಂಗಂತಂದ್ರೆ ಈಗ ಇಲ್ಲಿ ಏಳನೇ ಕ್ಲಾಸ್ವರೆಗೂ ಇದೆ ಅಂತಂದ್ರೆ ಏಳನೇ ಕ್ಲಾಸ್ವರೆಗೂ ಏನಾದ್ರೂ ಮಾಡಪ್ಪ ನಮ್ಮ ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಈ ಶಾಲೆಗೆ ಕಳಿಸಿರ್ತಾರೆ. ಆ ಶಾಲೆಗೆ ಕಳಿಸಿದ ಆದ್ಮೇಲೆ ಆ ಮಕ್ಕಳನ್ನ ಪಾಸಿಟಿವ್ ವೇವಲ್ಲಿ ಬೆಳೆಸುವಂಥದ್ದು ಆ ಶಿಕ್ಷಕರ ಮೇಲೆ ಮಾತ್ರ ಜವಾಬ್ದಾರಿ ಇರುತ್ತೆ, ಇನ್ಯಾರ ಮೇಲೂ ಇಲ್ಲ ಅಂತ ನಾನು ನನ್ನ ಆಲೋಚನೆ. ಸೊ ಹಾಗಾಗಿ ಈ ಏಳು ವರ್ಷ ಏನು ಓದ್ತಾರೆ ಇದು ದೊಡ್ಡ ಒಂದು ಜವಾಬ್ದಾರಿ ಶಿಕ್ಷಕರಲ್ಲಿರ್ತದೆ. ಆ ಒಂದು ಪ್ರೈಮರಿ ಏಜ್ ಇದೆಯಲ್ಲ, ಆ ಏಜನ್ನು ಸದ್ಬಳಕೆ ಬಳಸ್ಕೊಂಡು ಆ ಮಕ್ಕಳಿಗೆ ಒಂದು ಉತ್ತಮವಾದ ಜ್ಞಾನ ಬೋಧನೆ, ಫ್ಯೂಚರಲ್ಲಿ ಅವ್ರು ಯಾವ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ಅಡಿಪಾಯವನ್ನು ಹಾಕುವಂಥ ಶಾಲೆ ಪ್ರೈಮರಿ ಶಾಲೆ, ಪ್ರೈಮರಿ ಹೈಸ್ಕೂಲ್ ಅಂತದ್ದು. ಸೊ ಅಂಥ ಮಕ್ಕಳು ಇಲ್ಲಿದ್ದಾರೆ, ನಿಮಗೆಲ್ಲ ಒಳ್ಳೆ ಫ್ಯೂಚರ್ ಇದೆ. ಆ ಸಂ ಅದಕ್ಕೆ ಸಂಬಂಧಪಟ್ಟಂತೆ ಆ ಫ್ಯೂಚರ್ನನ್ನು ಬಿಲ್ಡ್ ಮಾಡೋದಕ್ಕೆ ಬೇಕಾಗುವಂಥ ನಿಟ್ಟಿನಲ್ಲಿ ನಾವು ಸಣ್ಣ ಪುಟ್ಟ ಒಂದು ಸೋಷಿಯಲ್ ಸರ್ವಿಸ್ ಅಂತ ಇಟ್ಕೊಂಡು ನಿಮಗೆ ಪುಷ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ರಿಸೋರ್ಸಸ್ಸನ್ನು ಕೊಡೋ ಮುಖಾಂತರ. ಸೊ ಅದನ್ನು ನೀವು ಸದ್ಬಳಕೆ ಮಾಡಿಕೊಂಡು ನೀವು ಬೆಳಿಬೇಕು. ಈ ದೇಶಕ್ಕೆ, ನಿಮ್ಮ ತಂದೆ ತಾಯಿಯರಿಗೆ, ನಿಮ್ಮ ಒಂದು ಮೊಹಲ್ಲಾಗೆ, ನಿಮ್ಮ ಊರಿಗೆ, ನಿಮ್ಮ ಗ್ರಾಮಕ್ಕೆ ಏನು ಹೆಸರು ತಗೊಬರ್ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಏನಂತಂದರೆ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ, ಆ ಸಂಸ್ಥೆಯಲ್ಲಿ ಮಕ್ಕಳಿಗೂ ಕೂಡ ಹಲವಾರು ದಾನಿಗಳು ಏನಂತಂದರೆ ಸ್ನ್ಯಾಕ್ಸ್ ಕೊಡ್ತಾ ಇರ್ಬೇಕಾದ್ರೆ ನಾವು ಇನ್ನೂ ಬೇರೆ ಬೇರೆ ಮಕ್ಕಳು ಕೂಡ ಬೇಕು ಅಂತಂದಾಗ ಅದನ್ನು ನಮ್ಗೆ ಕೊಟ್ಟಿರ್ತಾರೆ. ಅದನ್ನು ನಾವು ಇಂಥ ಒಂದು ಆ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ನಾವು ಅದನ್ನು ತಲುಪಿಸಿ ಅವ್ರಿಗೂ ಕೂಡ ಒಂದು ಫ್ಲೇವರನ್ನು ತಿನ್ನಿಸುವಂಥದ್ದನ್ನು ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಮಕ್ಕಳೇ, ಇದು ಈ ಒಂದು ಕ್ಷಣಕ್ಕೆ ಇದು ರುಚಿ ಕೊಡ್ಬೋದು, ಬಟ್ ಮೇಯ್ನ್ ಇಂಟೆನ್ಷನ್ನು ನಮ್ದು ಇದಲ್ಲ. ನಮ್ದು ಏನಿದ್ರು ಮ ವಿದ್ಯೆಗೆ ಒತ್ತು ಕೊಡುವಂಥದ್ದು. ಇವಾಗ ನೆಲಕ್ಕಲ್ಲೇ ಚೇರ್ಸ್ ಕೊಟ್ಟಿದ್ದೀವಿ, ಡೆಸ್ಕ್ ಕೊಟ್ಟಿದ್ದೀವಿ, ಪೇಂಟ್ ಮಾಡಿದ್ದೀವಿ, ನಿಮ್ಮ ಎಲ್ಲ ಶಾಲೆಯನ್ನು ಫಿಸಿಕಲ್ ರಿಸೋರ್ಸಸ್ಸನ್ನು ಡೆವಲಪ್ ಮಾಡಿದ್ದೀವಿ. ಇದೆಲ್ಲ ನಿಮಗೋಸ್ಕರ ಮಾಡಿದ್ದೀವಿ. ನೀವೆಲ್ಲ ಅದನ್ನು ಬಳಸ್ಕೊಂಡು ಶಾಲೆಯನ್ನು ನೀವು ಮುಂದೆ ಬೆಳೆಯುವಂಥ ಒಂದು ಮೆಟ್ಲಾಗಿ ಬಳಸ್ಕೊಂಡು ನೀವು ಮುಂದೆ ಹೋಗಬೇಕು ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಏನೆಲ್ಲ ಸಪೋರ್ಟ್ ಬೇಕೋ ನಾವೆಲ್ಲ ಸಪೋರ್ಟ್ ಇರ್ತೀವಿ. ಈಗಾಗಲೇ ಬ್ಯಾಗ್ಸ್ ಕೂಡ ನಿಮಗೋಸ್ಕರ ನಾವು ತಂದು ಇಟ್ಟಿದ್ದೀವಿ, ಬಟ್ ಟೈಮ್ ಬರಲಿ ಅಂತ ಆ, ಕೊ- ಕೊಡ್ತಾ ಇಲ್ಲ. ಪದೇ ಪದೇ ಬ್ಯಾಕ್ ಟು ಬ್ಯಾಕ್ ಕೊಡುವ ಒಂದು ಸ್ವಲ್ಪ ಟೈಮ್ ಕೊಡೋಣ, ಅದಕ್ಕೊಂದು ರೀಸನ್ ಇದೆ. ಆದ್ದರಿಂದ ನಾವು ಟೈಮ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಕೊಡ್ತೀವಿ, ಡೆಫಿನೆಟ್ ಆಗಿ ಕೊಡ್ತೀವಿ. ಸೊ ಅದೆಲ್ಲ ಬಳಸ್ಕೋಬೇಕು, ಸದ್ಬಳಕೆ ಬ- ಮಾಡ್ಕೋಬೇಕು, ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ಬೆಳಿಬೇಕು. ಏನಂತಂದ್ರೆ ಆ, ವಿಜ್ಞಾನ ಮತ್ತು ಮ್ಯಾಥಮೆಟಿಕ್ಸ್, ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಬಗ್ಗೆ ನೀವು ಹೆಚ್ಚು ಒತ್ತು ಕೊಡಬೇಕು. ಆಗ ನಿಮಗೆ ಅವಕಾಶಗಳು ಜಾಸ್ತಿ ಇರ್ತದೆ. ನೀವು I A S ಆಗಿರ್ಬೋದು, ಡಾಕ್ಟರ್ಸ್ ಆಗ್ಬೋದು ಆಗ್ಬೋದು ಇಂಜಿನಿಯರ್ಸ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬೆಳಿಬೋದು. ಯಾವ ಡಿಪಾರ್ಟ್ಮೆಂಟ್ ಬೇಕೋ ಆ ಡಿಪಾರ್ಟ್ಮೆಂಟಲ್ಲಿ ನೀವು ಬೆಳಿಬೋದು ಅಂತ ಹೇಳ್ತಾ, ಆ, ನಿಮ್ಮ ಒಂದು ಸರ್ಕಾರಿ ಶಾಲೆಯ ಮಕ್ಕಳ ಒಂದು ಸೇವೆಯಲ್ಲಿ ನಮ್ಮ ಒಂದು ಸಂಸ್ಥೆ ಇದೆ ಅಂತ ಹೇಳ್ತಾ, ಈ ನನ್ನ ಈ ಒಂದು ಸ್ನ್ಯಾಕ್ಸನ್ನು, ಈ ಬಿಸ್ಕೆಟು, ಸ್ನ್ಯಾಕ್ಸು, ಜ್ಯೂಸ್ ಕೊಡೋ ಒಂದು ಅವಕಾಶವನ್ನು ಈ ಶಾಲೆ ನಾನು ಕಲ್ಪಿಸ್ಕೊಟ್ಟಿದೆ. ಆ ಮಕ್ಕಳಿಗೆ ತಲುಪಿಸ್ಕೊಡುವಂಥ ಕಾರ್ಯ ಏನು ಕಾರ್ಯ ನಮಗೆ ಕಲ್ ಕಲಿಸಿ ಬಂದಿದೆ. ಆದ್ದರಿಂದ ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇಲ್ಲಿ ಎಲ್ಲ ಶಿಕ್ಷಕರಿಗೂ ಮತ್ತು ಮಕ್ಕಳಿಗೆ ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.